ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಅವಲಕ್ಕಿ ಒಗ್ಗರಣೆ ಮಾಡೋದು ತೋರಿಸ್ತಾ ಇದ್ದೀನಿ. ಪೇಪರ್ ಅವಲಕ್ಕಿ ಒಗ್ಗರಣೆ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಯಾವುದು ಸ್ನ್ಯಾಕ್ಸ್ ಇಲ್ಲ, ಎಲ್ಲ ಖಾಲಿಯಾಗಿದೆ ಅಂದಾಗ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಮಕ್ಳಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ ಮತ್ತು ತುಂಬ ರುಚಿಯಾಗಿರುತ್ತೆ. ಇದು ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದು. ಒಂದು 5-10 ನಿಮಿಷದಲ್ಲೇ ಮಾಡ್ಕೊಂಡ್ಬಿಡ್ಬೋದು ನಾವು ಇದನ್ನು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಅವಲಕ್ಕಿ ತೊಗೊಂಡಿದ್ದೀನಿ. ಗಟ್ಟಿ ಅವಲಕ್ಕಿ ಅಲ್ಲ ಇದು, ಪೇಪರ್ ಅವಲಕ್ಕಿನೂ ಅಲ್ಲ, ಮೀಡಿಯಮ್ ಅವಲಕ್ಕಿ ಅಂತಾರೆ ನೋಡಿ ಅದು. ತುಂಬ ಪೇಪರ್ ಅವಲಕ್ಕಿ ತೊಗೊಂಡ್ರೆ ಏನಾಗುತ್ತೆ, ನಿಮ್ಗೆ ತುಂಬ ಅದು ಕ್ರಿಸ್ಪಿಯಾಗಿ ಬರೋಲ್ಲ, ಒಂಥರ ಟೇಸ್ಟು ಸ್ವಲ್ಪ ಕಡಿಮೆ ಇರುತ್ತೆ. ಈ ಮೀಡಿಯಮ್ ಅವಲಕ್ಕಿ ತೊಗೊಂಡ್ರೆ ನಿಮಗೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಫಸ್ಟು ಅವಲಕ್ಕಿನ ಶುದ್ಧ ಮಾಡ್ಕೋಬೇಕು ನಾವು. ಮತ್ತು ನಾನಿಲ್ಲಿ ಒಂದು ಫುಲ್ ಕೊಬ್ಬರಿ ತೊಗೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ತುರ್ಕೋಬೇಕು, ಅಂದರೆ ಸ್ಲೈಸ್ ಮಾಡ್ಕೋಬೇಕು ಸಣ್ಣದಾಗಿ. ನೋಡಿ, ಈ ಸ್ಲೈಸರಲ್ಲಿ ಸ್ಲೈಸ್ ಮಾಡ್ಕೊಳ್ಳೋಣ. ನೀವು ಚಾಕುಲು ಕಟ್ ಮಾಡ್ಕೋಬೋದು, ಇದ್ರಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ಬೇಗ ಆಗುತ್ತೆ ಅಷ್ಟೆ. ನೋಡಿ, ಈ ಥರ ಇದನ್ನು ಬೇಕಾದರೆ ಎರಡು ಮಾಡ್ಕೋಬೋದು. ತುಂಬ ದೊಡ್ಡ ದೊಡ್ಡದಾದರೆ ಈ ಥರ ಎರಡು ಎರಡು ಮಾಡ್ಕೋಬೋದು. ನಾನು ಇದೇ ಥರನೇ ಎಲ್ಲನೂ ಮಾಡ್ಕೊಳ್ತೀನಿ. ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ಳೋಣ. ಕೊಬ್ಬರಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ಇದು. ಆ ಕೊಬ್ಬರಿ ಸ್ಮೆಲ್ಲು ಎಣ್ಣೆಯಲ್ಲಿ ಫ್ರೈ ಮಾಡಿದ್ಮೇಲೆ ಬರುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ ಅವಲಕ್ಕಿಗೆ ಇದು. ಈ ಹುರ್ದ ಅವಲಕ್ಕಿ ಮಾಡೋದಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು ನಾವು. ಅದನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಸುಮಾರು ಒಂದು ಅರ್ಧ kg ಅವಲಕ್ಕಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಸ್ಪೂನ್ನಷ್ಟು ಧನಿಯಾ ಕಾಳು ತೊಗೊಂಡಿದ್ದೀನಿ. ಇದನ್ನೇನು ಫ್ರೈ ಮಾಡಿಲ್ಲ, ಹಸಿದೆ ತೊಗೊಂಡಿದ್ದೀನಿ ನಾನು. ಒಂದು ಅರ್ಧ ಸ್ಪೂನ್ನಷ್ಟು ಜೀರಿಗೆ ಹಾಕ್ಕೊಳ್ತಿದ್ದೀನಿ. ಒಂದು 10-15 ಕಾಳಷ್ಟು ಮೆಣಸು, ಒಂದು ಅರ್ಧ ಸ್ಪೂನ್ನಷ್ಟು ಅರಿಶಿನ ಪುಡಿ, ಒಂದು ಸ್ಪೂನ್ನಷ್ಟು ಕಡಲೆ ಹಿಟ್ಟು, ಒಂದು ಸ್ಪೂನು ಇನ್ನೊಂದು ಸ್ವಲ್ಪ ಹಾಕ್ತಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ ಕಲ್ಲುಪ್ಪು ಹಾಕ್ತಿದ್ದೀನಿ, ಹೇಗೂ ಪುಡಿ ಮಾಡ್ತೀನಿ ಅಂತ. ಫುಲ್ಲು ಭರ್ತಿಯಾಗಿ ಒಂದು ಸ್ಪೂನ್ನಷ್ಟು ಖಾರದ ಪುಡಿ ಹಾಕಿದ್ದೀನಿ. ಖಾರ, ಉಪ್ಪು ಇದೆಲ್ಲ ನಿಮಗೆ ಎಷ್ಟು ಬೇಕೋ ಹೆಚ್ಚು ಕಡಿಮೆ ಮಾಡ್ಕೋಬೋದು ನೀವು. ಇದನ್ನು ನಿಂಬು ಸಾಲ್ಟ್ ಅಂತ ಹೇಳ್ತೀವಿ, ಅಂದರೆ ನಿಂಬು ಉಪ್ಪು, ಹುಳಿ ಇರುತ್ತೆ ಇದು. ಇದೆಲ್ಲ ಕಡೆ ಈಸಿಯಾಗಿ ಸಿಗುತ್ತೆ. ಇದಿಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಕೊಳ್ಳಿ. ಇದು ಹಾಕೋದ್ರಿಂದ ಹುಳಿ, ಉಪ್ಪು, ಖಾರ ಎಲ್ಲ ಸರಿಯಾದ ಒಂದು ಅದಕ್ಕೆ ಬರುತ್ತೆ. ನಾನಿಲ್ಲಿ ಒಂದು ಚಿಟಿಕೆಯಷ್ಟು ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆಯಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ ಅದು. ಆಮೇಲೆ 2 ಸ್ಪೂನ್ನಷ್ಟು ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ. ನೀವು ಬೆಲ್ಲದ ಪುಡಿ ಬದಲು ನೀವು ಸಕ್ಕರೆನೂ ಸೇರಿಸ್ಕೋಬೋದು. ಒಂದು 1/4 ಸ್ಪೂನ್ನಷ್ಟು ಇಂಗು ಪೌಡರ್ ಹಾಕ್ಕೊಳ್ಳೋಣ.
ಇದಿಷ್ಟನ್ನು ನಾವು ಗ್ರೈಂಡ್ ಮಾಡ್ಕೋಬೇಕು, ಅಂದರೆ ನುಣ್ಣಗೆ ಪುಡಿ ಮಾಡ್ಕೋಬೇಕು. ನಾವು ಒಂದೇ ಸಾರಿ ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ನಾವು ಒಗ್ಗರಣೆ ಹಾಕೊಳ್ಳೋವಾಗ ಈಸಿ ಆಗುತ್ತೆ ನಮಗೆ. ಮತ್ತು ಈ ಮಸಾಲೆ ಎಲ್ಲ ಸೇರಿಸಿ ನೀವು ಮಾಡೋದ್ರಿಂದ ನಿಮಗೆ ಮತ್ತೆ ಮತ್ತೆ ಇದೇ ಥರನೇ ಮಾಡಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ರುಚಿ. ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಇಷ್ಟು ಪುಡಿ ಆದರೆ ಸಾಕು. ನಾನಿಲ್ಲಿ ಫಸ್ಟಿಗೆ ಒಂದು ಅರ್ಧ ಕೆ ಜಿಯಷ್ಟು ಅವಲಕ್ಕಿನ, ಅಂದಾಜು ಮೇಲೆ ಅರ್ಧ ಕೆ ಜಿ ಇದೆ ಇದು, ಅರ್ಧ ಕೆ ಜಿಯಷ್ಟು ಮೀಡಿಯಮ್ ಅವಲಕ್ಕಿನ ಫಸ್ಟು ಇದನ್ನು ಫ್ರೈ ಮಾಡ್ಕೋಬೇಕು ಒಂದು 5-6 ನಿಮಿಷ. ಚೆನ್ನಾಗಿದು ಕ್ರಿಸ್ಪಿ ಆಗಬೇಕು. ಈ ಥರ ಮುರಿದ್ರೆ ಕ್ರಿಸ್ಪಿಯಾಗಿರಬೇಕು. ಆ ಥರ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ನೀವು ಬಿಸಿಲಿಗಿಟ್ಟು ಮಾಡಿಕೊಂಡ್ರೂ ಪರವಾಗಿಲ್ಲ, ನಾನು ಬಿಸಿಲಿಗೇನು ಇಟ್ಟಿಲ್ಲ, ಹಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಜೋರಾಗಿ ಇಡೋಕ್ಕೋದ್ರೆ ಎಲ್ಲ ಸೀದೋಗುತ್ತೆ, ಮತ್ತು ಅದು ಕ್ಲೀನಾಗಿ ಕ್ರಿಸ್ಪ್ ಆಗಲ್ಲ. ನೋಡಿ, ಇವಾಗ ನಾನು ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಕ್ರಿಸ್ಪಿಯಾಗಿದೆ. ಇವಾಗ ಎಣ್ಣೆ ಇಲ್ಲದೆ, ವಿತೌಟ್ ಆಯಿಲ್ ಇದು. ನಿಮಗೆ ತೋರಿಸ್ತೀನಿ ನೋಡಿ ಯಾವ ಥರ ಕ್ರಿಸ್ಪಿಯಾಗಿದೆ ಅಂತ. ಕೇಳಿಸ್ತಿದಲ್ವಾ? ಫುಲ್ ಗರಿ ಗರಿಯಾಗಿದೆ ಇವಾಗ. ಇವಾಗ ಇದನ್ನು ತೆಗೆದಿಟ್ಕೊಂಡ್ಬಿಟ್ಟು ಒಗ್ಗರಣೆಗೆ ಇಟ್ಕೊಂಡ್ಬಿಡೋಣ. ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಎಣ್ಣೆ ಇನ್ನೂ ಜಾಸ್ತಿ ಬೇಕಿದ್ರೂ ಹಾಕೋಬೋದು, ಆದರೆ ನಾನು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯ್ದ ಮೇಲೆ ಸಾಸಿವೆ ಹಾಕೊಳ್ಳೋಣ ಒಂದು ಸ್ಪೂನಷ್ಟು. ಇವಾಗ ಇದಕ್ಕೆ ಕಡಲೆಕಾಯಿ ಬೀಜ ಹಾಕ್ಕೊಳ್ತಿದ್ದೀನಿ ನಾನು. ಈ ಒಗ್ಗರಣೆಗೆ ಹಾಕೊಳ್ಳೋ ಐಟಮ್ಸ್ ಎಲ್ಲ ಇಷ್ಟೇ ಅಂತ ಏನಿಲ್ಲ, ನೀವು ಜಾಸ್ತಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಎಷ್ಟು ಬೇಕಿದ್ರೂ ಹಾಕೋಬೋದು. ಈ ಕಡಲೆಕಾಯಿ ಬೀಜ ಚೆನ್ನಾಗಿ ಕೆಂಪಾಗಬೇಕು. ಫ್ಲೇಮ್ ಮೀಡಿಯಮಲ್ಲೇ ಇರಲಿ, ಜಾಸ್ತಿ ಜೋರಿಟ್ರೆ ಏನಾಗುತ್ತೆ, ಮೇಲೆಲ್ಲ ಸೀದೋಗುತ್ತೆ, ಒಳಗೆಲ್ಲ ಅದು ಕ್ರಿಸ್ಪ್ ಆಗಲ್ಲ. ಕಡಲೆ ಬೀಜ ಸ್ವಲ್ಪ ಕೆಂಪಾದ್ಮೇಲೆ ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೀನಿ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ನಿಮ್ಗೆ ಯಾವ ಮೆಣಸಿನ್ಕಾಯಿ ಬೇಕಿದ್ರೂ ಹಾಕೋಬೋದು. ಬ್ಯಾಡಗಿ ಹಾಕೊಳ್ಳೋದ್ರಿಂದ ಜಾಸ್ತಿ ಖಾರ ಬರಲ್ಲ, ಮತ್ತು ರುಚಿನೂ ತುಂಬ ಚೆನ್ನಾಗಿ ಬರುತ್ತೆ. ಇದು ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೂ ನಾವು ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಕೊಬ್ಬರಿ ಪೀಸ್ ಮಾಡ್ಕೊಂಡ್ವಲ್ಲ, ಇದನ್ನ ಹಾಕೊಂಡ್ಬಿಡೋಣ.
ಈ ಕಡಲೆ ಬೀಜ ಫ್ರೈ ಆಗೋದಕ್ಕಷ್ಟೇ ಟೈಮ್ ತಗೊಳುತ್ತೆ, ಬೇರೆ ಎಲ್ಲ ಏನು ಟೈಮ್ ಆಗಲ್ಲ, ಇದೆಲ್ಲ ಬೇಗ ಆಗ್ಬಿಡುತ್ತೆ. ಫ್ಲೇಮ್ ಮಾತ್ರ ಕಡಿಮೆ ಇಟ್ಕೊಂಡೆ ಮಾಡ್ಕೊಳ್ಳಿ, ಅವಾಗ ಚೆನ್ನಾಗಿ ಬರುತ್ತೆ ಒಗ್ಗರಣೆ. ಇವಾಗ ನೋಡಿ, ಕೊಬ್ಬರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನಾನಿಲ್ಲಿ ಬೆಳ್ಳುಳ್ಳಿ ಜಜ್ಜಿರೋದನ್ನ ಹಾಕ್ಕೊಳ್ತಿದ್ದೀನಿ. ಇದನ್ನ ಫಸ್ಟಿಗೆ ಹಾಕೋಬೇಕಿತ್ತು, ಮರ್ತೋಯ್ತು ನನಗೆ. ಅದನ್ನು ಚೆನ್ನಾಗಿ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ ಬೆಳ್ಳುಳ್ಳಿನ. ನಿಮಗೆ ಬೆಳ್ಳುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಆದರೆ ಬೆಳ್ಳುಳ್ಳಿ ಸ್ಮೆಲ್ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬರೀ ಹಿಂಗು ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ, ಇವಾಗ ಇದೆಲ್ಲ ಫ್ರೈ ಆಯ್ತಲ್ಲ, ಇವಾಗ ಕಡಲೆನೂ ಮತ್ತು ಗೋಡಂಬಿ ಎರಡು ಸೇರಿಸ್ಕೊಳ್ತಿದ್ದೀನಿ. ಇದು ಬೇಗ ಫ್ರೈ ಆಗಿಬಿಡುತ್ತೆ, ಅದಕ್ಕೆ ಲಾಸ್ಟಿಗೆ ಹಾಕ್ಕೊಳ್ತಿದ್ದೀನಿ. ಇವಾಗ ಕರ್ಬೇವು ಸೊಪ್ಪು ಹಾಕೊಂಡ್ಬಿಡೋಣ. ಆ ಬಿಸಿಗೆ ಅದು ಗರಿ ಗರಿ ಆಗ್ಬಿಡುತ್ತೆ, ಕರ್ಬೇವು ಬೇಗ ಆಗ್ಬಿಡುತ್ತೆ ಅದು. ಇವಾಗ ನಾವು ಫ್ರೈ ಮಾಡಿ ಇಟ್ಕೊಂಡ್ವಲ್ಲ ಅವಲಕ್ಕಿ, ಇದನ್ನು ಸೇರಿಸ್ಕೊಂಡ್ಬಿಡೋಣ. ಇದ್ರ ಜೊತೆನೆ ನಾನು ಪುಡಿ ಮಾಡಿ ಇಟ್ಕೊಂಡಲ್ಲ ಪೌಡರು, ಇದನ್ನು ಹಾಕೊಂಡ್ಬಿಡೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ನಾವು. ಈ ಪೌಡರ್ ಎಲ್ಲ ಹೊಂದ್ಕೋಬೇಕು ಇದಕ್ಕೆ. ಚೆನ್ನಾಗಿ ಮಿಕ್ಸ್ ಆದಮೇಲೆ ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಇದು ಉಪ್ಪು ಎಲ್ಲ ಸರಿ ಇದೆಯಾ ಅಂತ. ಹಂಗೇನಾದರೂ ಉಪ್ಪು ಮತ್ತು ಬೆಲ್ಲ ಏನಾದರೂ ಕಡಿಮೆ ಇದ್ದರೆ ನೀವು ಇವಾಗ ಸೇರಿಸ್ಕೋಬೋದು ಅದನ್ನು. ಎಲ್ಲೂ ಬೆಳ್ಳು ಬೆಳ್ಳು ಕಾಣಬಾರ್ದು ಅವಲಕ್ಕಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕದು. ನಾನು ಸ್ಟವ್ ಆಫ್ ಮಾಡ್ಕೊಂಬಿಟ್ಟಿದ್ದೀನಿ. ಇವಾಗ ಸ್ಟವ್ ಆಫ್ ಮಾಡಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಆ ಬಿಸಿಲೇ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಇದನ್ನ. ಒಗ್ಗರಣೆ ಅವಲಕ್ಕಿ ತುಂಬ ಚೆನ್ನಾಗಿ ಬಂದಿದೆ. ಅವಲಕ್ಕಿ ಒಗ್ಗರಣೆ ಮಾಡ್ಕೊಂಡಿದ್ದು ತುಂಬ ಸುಲಭವಾಗಿ ಮಾಡ್ಕೋಬೋದು. ನಾವು ಹೊರಗಡೆಯಿಂದ ತಂದು ಮಕ್ಳಿಗೆ ಕೊಡೋ ಬದಲು ಇದನ್ನ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ಆಗ್ಬೋದು, ಇಲ್ಲ ಯಾವಾಗಾದರೂ ಆಗಲಿ ಮಕ್ಳಿಗೆ ಸ್ನ್ಯಾಕ್ಸ್ ಬೇಕು ಅಂದಾಗ ಒಂದು 5 ನಿಮಿಷಕ್ಕೆ ನಾವು ಮಾಡ್ಕೊಂಬಿಡ್ಬೋದು. ಇದಷ್ಟು ರುಚಿಯಾಗಿರುತ್ತೆ. ನೀವು ಈ ಥರ ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ನೀವು ಈ ಥರ ಮಸಾಲೆ, ನಾನು ಹಾಕಿದ ಮಸಾಲೆ ಎಲ್ಲ ಕರೆಕ್ಟಾಗಿ ಹಾಕಿ ನೀವು ಇದೇ ಥರ ಮಾಡಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ಯಾವುದೇ ಬೇಕ್ರಿದು ನೀವು ಮಿಕ್ಸ್ಚರ್ ಆಗ್ಬೋದು, ಅದನ್ನು ಬೀಟ್ ಮಾಡುತ್ತೆ ಇದು, ಅಷ್ಟು ಚೆನ್ನಾಗಿರುತ್ತೆ. ನನ್ನ ಮಗನಿಗಂತೂ ಕುರ್ಕುಲಿಲ್ಲ ಅಂದರೆ ಅವ್ನು ತಿನ್ನೋದೇ ಇಲ್ಲ ಊಟನ. ಈ ಥರ ಏನಾದರೂ ಒಂದು ನಾನು ಮಾಡ್ತಾನೇ ಇರಬೇಕು ಮನೇಲಿ. ಅದನ್ನು ಈ ಥರ ಇನ್ನೋವೇಟಿವ್ ಆಗಿ ಇನ್ನೊಂದು ಸ್ವಲ್ಪ ರುಚಿಯಾಗಿ ಚೆನ್ನಾಗಿ ಮಾಡ್ತೀನಿ. ಯಾಕೆಂದರೆ ಹೊರ್ಗಡೆ ಅವ್ರು ಯಾವ ಥರ ಮಾಡ್ತಾರೆ ಅಂತ ನಮಗೆ ಗೊತ್ತಿರಲ್ಲ, ಯಾವ ಎಣ್ಣೆ ಯೂಸ್ ಮಾಡ್ತಾರೆ ಅದೆಲ್ಲ ನಮಗೆ ಗೊತ್ತಾಗಲ್ಲ. ನಾವು ಮನೇಲೇ ಆರೋಗ್ಯವಾಗಿ ಮಕ್ಳಿಗೆ ಮಾಡ್ಕೊಡ್ಬೋದು. ಒಂದು 5 ನಿಮಿಷ ಇದು ತೊಗೊಳ್ಳೋದು, ಕೊಬ್ಬರಿ ತುರಿಯೋಕೆ ಅಷ್ಟೇ ಟೈಮ್ ತೊಗೊಳುತ್ತೆ ಹೊರತು ಬೇಗ ಆಗ್ಬಿಡುತ್ತೆ ಇದು. ಇದನ್ನ ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ ನೀವು ತಿಂಗ್ಳಾನ್ಗಟ್ಲೆ ಇಟ್ಕೋಬೋದು, ಮೆತ್ತಗಾಗಲ್ಲ. ನೀವು ಹಾಗೆ ಇಟ್ಬಿಟ್ರೆ ಬೇಗ ಮೆತ್ತಗಾಗ್ಬಿಡುತ್ತೆ ಇದು. ಇವಾಗ ಗರಿ ಗರಿಯಾಗಿ ಹುರಿದಿದ್ದೀವಲ್ಲ, ಅದೆಲ್ಲ ಮೆತ್ತಗಾಗ್ಬಿಡುತ್ತೆ. ಒಂದ್ಸರಿ ರುಚಿ ನೋಡಿ ಹೇಳ್ತೀನಿ ನಿಮ್ಗೆ ಹೇಗಿದೆ ಅಂತ. ಸೂಪರಾಗಿದೆ ಟೇಸ್ಟು. ನಾವು ಹಾಕಿರೋ ಕರ್ಬೇವು ಸೊಪ್ಪು ಇರ್ಬೋದು, ಮೆಣಸಿನ್ಕಾಯಿ ಇರ್ಬೋದು, ಯಾವುದು ವೇಸ್ಟ್ ಆಗಲ್ಲ, ಎಲ್ಲ ತಿನ್ಬೋದು ನಾವು. ಏಕೆಂದರೆ ಬ್ಯಾಡ್ಗೆಲ್ಲಿ ಅಷ್ಟು ಖಾರ ಇರಲ್ಲ. ನಾವು ಎಣ್ಣೆಲಿ ಫ್ರೈ ಮಾಡಿದ್ಮೇಲಂತೂ ಅದು ಗರ್ಗರಿಯಾಗಿರುತ್ತೆ. ಕರಿಬೇವು ಆಗ್ಬೋದು, ಕೊಬ್ಬರಿ, ಕಡಲೆ ಬೀಜ ಎಲ್ಲ ಮಿಕ್ಸ್ ಮಾಡಿ ನೀವು ತಿಂತಾ ಇದ್ರೆ ಇನ್ನೂ ತಿನ್ನಬೇಕು ಅನಿಸುತ್ತೆ. ತುಂಬ ಚೆನ್ನಾಗಿದೆ ಈ ರೆಸಿಪಿ ಅಂತೂ. ನೀವು ಮಸ್ಟ್ ಆ್ಯಂಡ್ should ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. Thank you.